ಸ್ಟುಡಿಯೋ ಮಾಡಿದ್ದೀನಿ ನಾನು. ಶ್ರೀ ಮೀಡಿಯಾ ಟೆಕ್ ಅಂತ ಸ್ಟುಡಿಯೋ ಹೆಸರು. Vijayanagara R P C layout studio ಇದೆ. ಎಡಿಟಿಂಗು, ಡಬ್ಬಿಂಗು, ಡಿ ಐ ಈ ಮೂರನ್ನು ನನ್ನ ಸ್ಟುಡಿಯೋನಲ್ಲಿ ಇನ್ ಹೌಸ್ ಮಾಡ್ಬೋದು. ಇದ್ರದ್ದು ಒಂದು ಸ್ವಾರಸ್ಯವಾದ ಒಂದು ವಿಚಾರ ಹೇಳಬೇಕು. ಸ್ಟುಡಿಯೋದು ಸ್ಟುಡಿಯೋ ಮಾಡ್ತಾಯಿದ್ವಿ, ಹೊಸದಾಗಿ ಮನೆ ಕಟ್ಟಿದ್ವಿ ನಾವು.
ಏ ಎಸ್ ಸರ್.
ಆ ಮನೆ ಕಟ್ಟುವಾಗಲೇ ಪ್ಲ್ಯಾನ್ ಮಾಡಿ ಸ್ಟುಡಿಯೋಗೆ ಇಂತಿಷ್ಟು ಜಾಗ ಅಂತ ಬಿಟ್ಟು ಇನ್ನು ಉಳಿದಿದ್ದ ಮನೆಗೆ ಅಂತ ಮಾಡಿ ಎಲ್ಲ ಮಾಡ್ತಾಯಿದ್ವಿ.
ಹ್ಞೂ
ಒಳಗಡೆ ಅಕೋಸ್ಟಿಕ್ಸ್ ನಡೀತಾ ಇತ್ತು. ನನ್ನ ಸ್ನೇಹಿತರೊಬ್ಬರು ಬಂದರು, ಸ್ಟುಡಿಯೋ ಮಾಡ್ತಾಯಿದ್ದೀರಂತೆ ಅಂದರು. ಹೌದು ಸರ್ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡ್ಕೊಳ್ಳ ಅಂದರು.
ಹ್ಞೂ
ಮಾಡ್ಕೊಳ್ಳಿ ಸರ್ ಅಂದೆ. ಅದರಲ್ಲಿ ಏನಿದೆ, ವಿಡಿಯೋ ಮಾಡ್ಕೊಳ್ತೀನಿ, ಮಾಡ್ಕೊಳ್ಳಿ.
ಹ್ಞೂ ಕರೆಕ್ಟ್. ಹ್ಞೂ
ಎಲ್ಲ ನೀಟಾಗಿ ಎವ್ರಿ ಟೂ ಡೇಸ್ ಒನ್ಸ್ ಬರೋರು.
ಹ್ಞೂ ಹ್ಞೂ
ನಾನು ಇರಲಿ ಇಲ್ಲದೇ ಇರಲಿ ಬಂದು ವಿಡಿಯೋ ಮಾಡ್ಕೊಂಡು ಹೋಗೋರು. ಅಲ್ಲಿ ಅಕೋಸ್ಟಿಕ್ಸ್ ಮಾಡೋರು, ವುಡ್ ವುಲ್ ಬೋರ್ಡ್ ಹಾಕೋರು, ಎಲ್ಲ ಒಂದೊಂದೇ ಒಂದೊಂದೇ ಹಂತ ಹಂತವಾಗಿ ಕೆಲಸ ಮಾಡ್ತಿದ್ರಲ್ಲ, ಹಂತ ಹಂತವಾಗಿ ವಿಡಿಯೋ ಮಾಡಿದ್ದಾರೆ ಇವರು.
ಹ್ಞೂ
ಸ್ಟುಡಿಯೋ ರೆಡಿ ಆಯಿತು, ಸಿಸ್ಟಮ್ ಎಲ್ಲ ಇಟ್ವಿ, ಲೈಟ್ಸ್ ಎಲ್ಲ ಆನ್ ಮಾಡಿದ್ವಿ, ಎಲ್ಲ ಎಲ್ಲ ವಿಡಿಯೋ ಮಾಡಿದ್ದಾರೆ.
ಹ್ಞೂ
ವಿಡಿಯೋ ಮಾಡಿಬಿಟ್ಟು ಒಂದಿನ ನನಗೆ ವಾಟ್ಸಪ್ಪಲ್ಲಿ ವಿಡಿಯೋ ಕಳಿಸು ಬಂತು ಒಂದು. ಸ್ಟುಡಿಯೋ ಹೆಸರು ನಂದು, ಸ್ಟುಡಿಯೋ ಹೆಸರು ನಂದು, ವಿಡಿಯೋ ಒಂದು ಎರಡು ನಿಮಿಷನೋ ಮೂರು ನಿಮಿಷನೋ ವಿಡಿಯೋ ಇತ್ತದು.
ಓಕೆ ಓಕೆ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಅದ್ಭುತವಾದ ತುಂಬ ಒಳ್ಳೆ ಸ್ಟುಡಿಯೋ ಇಲ್ಲೊಂದು ಮಾಡಿದ್ದೀವಿ, ನಿಮ್ಮ ಇದಕ್ಕೆ ಸಂಪರ್ಕ ಮಾಡಿ ಅಂತ ಅವ್ರ ನಂಬರ್ ಹಾಕೊಂಡಿದ್ರು.
ಹ್ಞೂ ಓಕೆ.
ನಾನು ಇಲ್ವೇ ಇಲ್ಲ ಪಿಕ್ಚರಲ್ಲಿ, ಅವ್ರ ನಂಬರ್ ಹಾಕೊಂಡಿದ್ರು.
ಓ
ನಾನು ಫೋನ್ ಮಾಡಿದೆ ಆ ನಂಬರ್ಗೆ.
ಹ್ಞೂ ಹಾಂ
ಫೋನ್ ಮಾಡಿದೆ, ಅವರು ಮಾತಾಡಿದ್ರು. ಅಲ್ರಿ ಏನು ರೀ ಇದು ಹಿಂಗೆ ಮಾಡಿದ್ದೀರಾ ನೀವು, ನನ್ನ ಸ್ಟುಡಿಯೋ ತೋರಿಸ್ಬಿಟ್ಟು ನಿಮ್ಮ ನಂಬರ್ ಹಾಕೊಂಡಿದ್ದೀರಲ್ಲ ಸರ್, ಪಬ್ಲಿಸಿಟಿ ಮಾಡ್ತಿದ್ದೀನಿ ಸರ್, ಏನು ಮರಿ ಮಾಡ್ಕೋಬೇಡಿ, ನಮ್ಗೆ ಯಾವುದೇ ಸಿನಿಮಾಗಳು ಬಂದರೂ ನಿಮ್ಮ ಸ್ಟುಡಿಯೋ ಕಳಿಸ್ಕೊಡ್ತೀನಿ, ನಂದು ಏನಿದೆ ಅದನ್ನು ನೀವು ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ
Okay, no problem.
ಓಹೋ ಹೋ ಹೋ Okay.
No ಅದು ಅದಾದ ಅಷ್ಟಕ್ಕೆ ಆದರೆ ಓಕೆ ಅಂದ.
ಹ್ಞೂ ಹ್ಞೂ
ಆ ಅಡ್ವರ್ಟೈಸ್ಮೆಂಟ್ ನೋಡಿ ಯಾರೋ ಒಬ್ಬರು ನಿರ್ಮಾಪಕರು ಸಿನಿಮಾ ಮಾಡ್ತಾ ಇದ್ದವರು ಇವ್ರನ್ನ ಸಂಪರ್ಕ ಮಾಡಿದ್ದಾರೆ.
ಓಕೆ. ಹ್ಞೂ
ಏ ನಂದೊಂದು ಸಿನಿಮಾ ಇದೆಯಪ್ಪ, ನಿಮ್ಮ ಸ್ಟುಡಿಯೋಲಿ ಎಡಿಟಿಂಗ್ ಎಲ್ಲ ಮಾಡೋಣ. ಸರಿ ಆಯಿತು, ಎಡಿಟಿಂಗು ಡಬ್ಬಿಂಗ್ ಎಲ್ಲ ಮಾಡೋಣ ಅಂದರೆ ಓಕೆ ಅಂತ ಅವ್ರವ್ರು ಮಾತಾಡ್ಕೊಂಡಿದ್ದಾರೆ.
ಹ್ಞೂ
ನನಗೆ ಗೊತ್ತಿಲ್ಲ, ಇದು ಬಂದೇ ಇಲ್ಲ.
ಓಕೆ, ನಿಮ್ಮ ಹತ್ರ ಬಂದಿಲ್ಲ. ಹಾಂ ಹ್ಞೂ
ಆಮೇಲೆ ಒಂದಿನ ಇವ್ರು ನನಗೆ ಫೋನ್ ಮಾಡಿದ್ರು, ಸರ್ ಈ ಥರ ಒಂದು ಸಿನಿಮಾ ಬರ್ತಾಯಿದೆ, ನಿಮ್ಮ ಸ್ಟುಡಿಯೋಲ್ಲೇ ಎಡಿಟಿಂಗು ಡಬ್ಬಿಂಗು ಎಲ್ಲ ಆಗುತ್ತೆ ಅಂತ. ನಾನು ಫುಲ್ ಖುಷಿ ಆಗ್ಬಿಟ್ಟೆ.
ಬರ್ತಾರಪ್ಪ ಅಂತ ಇಂತು ಬಂತಲ್ಲ ಅಂತ ಓಪನ್ ಮಾಡಿ.
ಸರ್ ಸ್ಟುಡಿಯೋ ಓಪನ್ ಮಾಡಿದ್ದೀನಿ, ಹೊಸ ಸ್ಟುಡಿಯೋ, ಒಂದು ಕೆಲಸ ಬರುತ್ತೆ ಅಂದರೆ ಯಾರಿಗೆ ಖುಷಿ ಆಗಲ್ಲ ಸರ್.
ಹ್ಞೂ ಕರೆಕ್ಟ್. ಖುಷಿಯಾಗ ಹ್ಞೂ ಹ್ಞೂ
ಆಯಿತು ಅಂದೆ. ಸರಿ ಬಂದರು, ಹಾರ್ಡ್ ಡಿಸ್ಕ್ ಎಲ್ಲ ಎತ್ಕೊಂಬಂದರು, ಎಡಿಟಿಂಗ್ ಶುರು ಮಾಡಿದ್ರು. ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ಮೂರು ತಿಂಗಳಾಯಿತು, ಎಡಿಟಿಂಗ್ ಮುಗಿತಾನೇ ಇಲ್ಲ. ಅದು ಎಡಿಟಿಂಗ್ ಮಾಡೋದು ಅಲ್ಲಿ ಏನೋ ಬೇಕು ಅನ್ಸುತ್ತೆ, ಹೋಗಿ ಶೂಟ್ ಮಾಡ್ಕೊಂಬಂದು ತಿರ್ಗಿ ಎಡಿಟಿಂಗ್.
ಹ್ಞೂ ಓಹೋ ಹೋ ಹೋ
ಒಂದಿನ ಪ್ರೊಡ್ಯೂಸರ್ ಬಂದರು. ಅಷ್ಟೊತ್ತಿಗಾಲೇ ಆರು ತಿಂಗಳಾಗೋಗಿತ್ತು. ಪ್ರೊಡ್ಯೂಸರ್ನ ಕೇಳಿದೆ, ಸರ್ ಆರು ತಿಂಗಳಿಂದ ಕೆಲಸ ಮಾಡ್ತಾಯಿದ್ದೀರಾ, ಒಂದು ರೂಪಾಯಿ ಕೊಟ್ಟಿಲ್ಲ ಸ್ಟುಡಿಯೋಗೆ, ದಯವಿಟ್ಟು ಪೇಮೆಂಟ್ ಮಾಡಿ ಸರ್ ಅಂತ.
ಹ್ಞೂ ಹ್ಞೂ
ಏ ಏನು ರೀ ಪೇಮೆಂಟ್ ಕೇಳ್ತೀರಿ, ನಾನು ಕೊಟ್ಟಾಗಿದೆ ಅವ್ರಿಗೆ ಅಂದರು. ಯಾರಿಗೆ ಕೊಟ್ಟಿದ್ದೀರಾ ಅಂದೆ.
ಹ್ಞೂ ಹ್ಞೂ
ಅವನು ಕೊಟ್ಟಿದ್ದೀನಿ ಅಂದರು.
ಆಮೇಲೆ ಮಾತಾಡ್ತಾ ಮಾತಾಡ್ತಾ ಗೊತ್ತಾಯಿತು, ನನ್ನ ಸ್ಟುಡಿಯೋ ತೋರಿಸಿ ಅವ್ರ ನಂಬರ್ ಹಾಕಿ ಐದು ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾರೆ ಅವರು.
ಹ್ಞೂ
ಸಿನಿಮಾ ಹಾರ್ಡ್ ಡಿಸ್ಕ್ ಇಟ್ಟು ಲಾಕ್ ಮಾಡಿದೆ, ಪೇಮೆಂಟ್ ಕೊಟ್ಟು ಎತ್ಕೊಂಡೋಗಿ ಅಂತ. ಆಮೇಲೆ ಪ್ರೊಡ್ಯೂ ಪ್ರೊಡ್ಯೂಸರ್ ಬಂದು ನನ್ನ ಜೊತೆ ಮಾತಾಡಿ, ಸರ್ ಆರು ತಿಂಗಳು ಏಳು ತಿಂಗಳು ಕೆಲಸ ಮಾಡಿದ್ದಾರೆ, ಬರೀ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಹಾರ್ಡ್ ಡಿಸ್ಕ್ ಎತ್ಕೊಂಡೋದ್ರು. ಎಡಿಟಿಂಗು ನಮ್ಮ ಸ್ಟುಡಿಯೋಲಿ, ಡಬ್ಬಿಂಗು ನಮ್ಮ ಸ್ಟುಡಿಯೋಲಿ,
ಹ್ಞೂ
ಬರೀ ತರ್ಟಿ ತೌಸಂಡ್ ರುಪೀಸ್.
ಹ್ಞೂ
ನೋಡಿ, ಅವನಿಗೆ ಕೊಟ್ಟಿದ್ದೀನಿ ಕಾ ರೊಕ್ಕ ಕೊಟ್ಟಿದ್ದೀನಿ ಅವನಿಗೆ, ನನಗೆ ನಾನು ಇವಾಗ ನಿನ್ಗೆ ಇಷ್ಟೇ ಕೊಡೋಕ್ಕಾಗೋದು, ನೀನೇನಿದ್ರು ಅವನ ಹತ್ರ ಮಾತಾಡಿಸ್ಕೊ.
ಹ್ಞೂ ಹ್ಞೂ
ನಾನು ಹೇಳಿದೆ, ಅವನ ಹತ್ರ ನಾನು ಯಾಕೆ ಮಾತಾಡಲಿ, ದುಡ್ಡು ನೀವು ಕೊಟ್ಟಿದ್ದೀರಾ, ನಂದು ಸ್ಟುಡಿಯೋ ಇದು ಅಂತ ಜೋರಾಯಿತು ಮಾತುಕತೆ.
ಹ್ಞೂ ಹ್ಞೂ
ಆಮೇಲೆ ಬರೀ ಮೂವತ್ತು ಸಾವಿರ ರೂಪಾಯಿ ಕೊಟ್ಟರು ಇಸ್ಕೊಂಡೋದ್ರು. ನಾನು ಯಾಕೆ ಹೇಳಿದೆ ಅಂದರೆ, ನಮ್ಮ ಜನನ್ನ ನಾವಾಗಲೇ ಮಾತಾಡಿದ್ವಿ,
ಹ್ಞೂ ಮೋಸ ಅನ್ನುವಂಥದ್ದು.
ಮೋಸ ಅನ್ನೋದು ಎಲ್ಲ ಕಡೆ ಇದೆ ಸರ್.
ಹ್ಞೂ.
ನೀವು ಯಾಮಾರಿದ್ರೆ ನಮಗೆ ಗೊತ್ತಿಲ್ದಂಗೆ ನಮಗೆ ಸರಿಯಾಗಿ ಟೋಪಿ ಹಾಕ್ಬಿಟ್ಟು ಹೊರ್ಟೋಗಿರ್ತೀವಿ.